ಈಗ ನಾವು ಎರಡು ಭಿನ್ನರಾಶಿ ಸಂಖ್ಯೆಗಳ ಸಂಕಲನವನ್ನು ಹೇಗೆ ಮಾಡೋದು ಎಂಬುದನ್ನು ತಿಳಿಯೋಣ. ಎರಡನೆಯ ಮೂರು ಮತ್ತು ಮೂರನೆಯ ಒಂದು ಇವು ಎರಡು ಭಿನ್ನರಾಶಿ ಸಂಖ್ಯೆಗಳು. ಈ ಎರಡು ಭಿನ್ನರಾಶಿ ಸಂಖ್ಯೆಗಳನ್ನು ವೇಗವಾಗಿ ಯಾವ ರೀತಿ ಕೂಡೋದು ಎಂಬುದನ್ನು ತಿಳಿಯೋಣ. ಈಗ ನಿಮಗೆ ಹತ್ತು ಸೆಕೆಂಡ್ಗಳ ಕಾಲಾವಕಾಶ ನೀಡ್ತೇನೆ, ವೇಗವಾಗಿ ನೀವು ಕೂಡಿ. ಸಮಯ ಮುಗಿದಿದೆ. ಉತ್ತರ ಆರನೆಯ ಹನ್ನೊಂದು. ಹೇಗೆ ವೇಗವಾಗಿ ಈ ಎರಡು ಭಿನ್ನರಾಶಿ ಸಂಖ್ಯೆಗಳನ್ನು ಕೂಡೋದು ಎಂಬುದನ್ನು ಈಗ ತಿಳಿಯೋಣ. ಮೊದಲಿಗೆ ಎರಡನೆಯ ಮೂರು ಮತ್ತು ಮೂರನೆಯ ಒಂದನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ ಮೂರು ಎಂಬುದು ಅಂಶ ಆಗಿದೆ, ಎರಡು ಎಂಬುದು ಛೇದ ಆಗಿದೆ, ಅದೇ ರೀತಿ ಒಂದು ಎಂಬುದು ಅಂಶ ಆಗಿದೆ, ಮೂರು ಎಂಬುದು ಛೇದ ಆಗಿದೆ. ಮೊದಲನೆಯ ಹಂತ, ಛೇದ ಛೇದಗಳನ್ನು ಮೊದಲು ಗುಣಿಸಬೇಕು. ಮೂರೆರಡ್ಲಿ ಆರು ಬರುತ್ತೆ. ನಂತರ ಮೊದಲನೆಯ ಅಂಶ ಅಂದರೆ ಮೂರರಿಂದ ಎರಡನೇ ಭಿನ್ನರಾಶಿ ಸಂಖ್ಯೆ ಛೇದ ಮೂರನ್ನು ಗುಣಿಸ್ಬೇಕು. ಮೂರು ಮೂರಲಿ ಒಂಬತ್ತು ಉತ್ತರ ಬರುತ್ತೆ. ಕೂಡೋ ಚಿಹ್ನೆ ಇದೆ, ಕೂಡೋ ಚಿಹ್ನೆ ಹಾಕಬೇಕು. ನಂತರ ಎರಡನೇ ಭಿನ್ನರಾಶಿ ಸಂಖ್ಯೆ ಅಂಶ ಒಂದು, ಇದರಿಂದ ಮೊದಲನೇ ಭಿನ್ನರಾಶಿಯ ಸಂಖ್ಯೆ ಛೇದ ಎರಡರಿಂದ ಗುಣಿಸ್ಬೇಕು. ಒಂದೆರಡ್ಲಿ ಎರಡು ಉತ್ತರ ಬರುತ್ತೆ. ನಂತರದ ಹಂತ ಆರು ಹೇಗಿರುತ್ತೋ ಹಾಗೆ ಬರೀಬೇಕು. ಈ ಒಂಬತ್ತು ಮತ್ತು ಎರಡನ್ನು ಕೂಡಬೇಕು. ಒಂಬತ್ತಕ್ಕೆ ಎರಡು ಕೂಡಿದ್ರೆ ಉತ್ತರ ಎಷ್ಟು ಬರುತ್ತೆ? ಆರನೆಯ ಹನ್ನೊಂದು ಬರುತ್ತೆ.